ಹಾಯ್ ನಮಸ್ಕಾರ ಎಲ್ರಿಗೂ, welcome back. So ಇದು ನನ್ನ ಔಟ್ಫಿಟ್, ಇದು ಅದ್ವಿ ಔಟ್ಫಿಟ್. ಹಾಯ್ ನಮಸ್ಕಾರ ಎಲ್ರಿಗೂ, welcome back to Sanmita's Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದುಬಿಟ್ಟು ಸಂಡೇ. ಸೊ ಹಾಗೆ ನಾನು ಸುಮಾರು ಡೇಸ್ ಆಯಿತು ಲಾಂಗ್ ವಿಡಿಯೋವನ್ನು ಅಪ್ಲೋಡ್ ಮಾಡ್ದೇನೆ. ಡೈಲಿ ನಾನು ಮಿನಿ ಲಾಗ್ಸನ್ನು ಅಪ್ಲೋಡ್ ಮಾಡ್ತಾ ಇದ್ದೆ. ಬಟ್ ಇವತ್ತು ಸಂಡೇ ಆಗಿರೋದ್ರಿಂದ ಒಂದು ಲಾಂಗ್ ವಿಡಿಯೋ ಮಾಡೋಣ, ಇವತ್ತಿನ ಡೇ ಹೇಗಿರುತ್ತೋ ಆ ರೀತಿ ನಾನು ವಿಡಿಯೋವನ್ನು ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೇನೆ. ಯಾಕಂತಂದರೆ ನನಗೆ ವೀಕ್ ಡೇಸಲ್ಲಿ ಸ ಅದ್ವಿಗೆ ಸ್ಕೂಲ್ ಇರುತ್ತೆ, ಸುನಿಲ್ಗೆ ಆಫೀಸ್ ಇರೋದ್ರಿಂದ ನನಗೆ ಲಾಂಗ್ ವಿಡಿಯೋವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾನು ಇವತ್ತು ಹೇಗಿದ್ರು ಸಂಡೇ ಅಲ್ವಾ, ಸೊ ಹಾಗೆ ಇವತ್ತು ಒಂದು ವಿಡಿಯೋವನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಮಕ್ಕಳಿಗೆ ತುಂಬ ಕೋಲ್ಡ್ ಮತ್ತು ಕಫ ಕೂಡ ಆಗ್ತಾ ಇರುತ್ತೆ. ಸೊ ಹಾಗೆ ಇವತ್ತು ನಾನು ಒಂದು ಒಳ್ಳೆ ಮನೆ ಮದ್ದನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಹಾಗಾಗಿ ಕೊನೆವರೆಗೂ ಈ ವಿಡಿಯೋವನ್ನು ನೋಡಿ ಅಂತ ಅಂತ ಹೇಳ್ತೇನೆ. ಹಾಗೆಯೇ ಯಾರೆಲ್ಲ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದೀರೋ ಪ್ಲೀಸ್ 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 ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಯಾಕಂತಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನನಗೆ ವೀಡಿಯೋಸ್ ಮಾಡಲಿಕ್ಕೆ ಒಂದು ಒಳ್ಳೆ ಮೋಟಿವೇಶನ್ ಆಗ್ತದೆ ಅಂತ ಹೇಳ್ಬೋದು. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ನಾವು ಹೇಳೋದು ಸ್ವಲ್ಪ ಲೇಟೆ. ಸೊ ಹಾಗೆ ಇವಾಗ ಟೈಮ್ ಬಂದುಬಿಟ್ಟು eight almost eight o'clock ಆಗ್ತಾ ಬಂದಿದೆ. ಇವಾಗ ತಾನೇ ನಾನು ಜಸ್ಟ್ ಎದ್ದು ಫ್ರೆಶ್ ಅಪ್ ಆಗಿ ಬಂದೆ. ಸೊ ಅದ್ವಿ ಕೂಡ ಇವಾಗ ನಾನು ಅವಳು ಇವಾಗ ಜಸ್ಟ್ ಎದ್ದಿದ್ದಾಳೆ. ಸೊ ಅವಳಿಗೂ ಕೂಡ ಇವಾಗ ಫ್ರೆಶ್ ಅಪ್ ಮಾಡಿ ಅವಳು ಕೂಡ ರೆಡಿ ಮಾಡ್ತೇನೆ ನಾನು ಇವಾಗ.
ಅದ್ವಿ ಕೂಡ ಇವಾಗ ಜಸ್ಟ್ ಎದ್ದೇಳಿದ್ಲು. ಸೊ ಅವಳಿಗೂ ಕೂಡ ಬ್ರಷ್ ಮಾಡಿಸಿ ರೆಡಿ ಮಾಡ್ತಿದ್ದೆ.
ಹಾಗೆ ನನಗೆ ಬೆಳಿಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಗೆ ಬಂದ ತಕ್ಷಣ ನನಗೆ ಅಡುಗೆ ಕಿಚನ್ ರೂಮ್ ತುಂಬಾ ಕ್ಲೀನ್ ಆಗಿರಬೇಕು. ಸೊ ಹಾಗೆ ನಾನು ನೈಟ್ ಮಲಗಬೇಕಿದ್ರೇ ಎಲ್ಲ ಕಿಚನ್ ರೂಮನ್ನು ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಇಟ್ಟಿರ್ತೇನೆ. ಸೊ ಹಾಗೆ ಇದು ನೈಟ್ ವಾಶ್ ಮಾಡ್ಕೊಂಡಿರೋ ಪಾತ್ರೆ. ಸೊ ಇವಾಗ ಫಸ್ಟ್ ಎಲ್ಲ ನೀಟಾಗಿ ಜೋಡಿಸ್ಕೊಳ್ತೇನೆ, ಆಮೇಲೆ ನಾನು ತಿಂಡಿಯನ್ನು ಮಾಡ್ತೇನೆ.
ಪಾತ್ರೆನೆಲ್ಲ ಎತ್ತಿಟ್ಬಿಟ್ಟು ಹಾಲನ್ನು ಕಾಯಿಸ್ಲಿಕ್ಕೆ ಇಟ್ಟಿದ್ದೇನೆ ಇವಾಗ.
ಇವಾಗ ನಾನು ದೋಸೆಗೆ ರೆಡಿ ಮಾಡ್ತಾ ಇದ್ದೀನಿ. ಅದ್ವಿನೂ ಕೂಡ ಇಲ್ಲಿ ಕೂತ್ಕೊಂಡಿದ್ದಾಳೆ. ಅವಳಿಗೆ ಮೆನ್ ಸ್ಟಾರ್ ಫಿಶ್ ಆ ಥರ ದೋಸೆ ಬೇಕಂತೆ. ಸೊ ಇವಾಗ ಅದೇ ಥರ ಮಾಡಿಕೊಟ್ರೆ ಮಾತ್ರ ಅವಳು ತಿಂಡಿ ದೋಸೆಯನ್ನು ತಿನ್ನೋದು, ಇಲ್ಲಾಂದ್ರೆ ಅವಳು ತಿಂಡಿ ತಿನ್ನೋದಿಲ್ಲ. ಸೊ ಹಾಗೆ ಇವಾಗ ಅವಳಿಗೆ ಫಸ್ಟ್ ನಾನು ಅವಳಿಗೆ ಬೇಕಾಗಿರೋ ಮನುಷ್ಯ ಮತ್ತು ಸ್ಟಾರ್ ಫಿಶನ್ನು ಅವಳಿಗೆ ಮಾಡಿಕೊಡ್ತೇನೆ.
ಮಕ್ಕಳಿಗೆ ದೋಸೆಯನ್ನು ಈ ರೀತಿ ಡಿಫ್ರೆಂಟ್ ಶೇಪಲ್ಲಿ ಮಾಡಿಕೊಡೋದ್ರಿಂದ ಅವರು ಕೂಡ ಖುಷಿ ಖುಷಿಯಾಗಿ ತಿಂತಾರೆ.
ಅದ್ವಿ ತಿಂಡಿ ತಿಂದಾದ ತಕ್ಷಣ ನಾನು ಹಾಲನ್ನು ಕುಡಿಲಿಕ್ಕಂತ ಕೊಟ್ಟೆ. ಅವಳಿಗೆ ಬೆಳಿಗ್ಗೆ ಒನ್ ಟೈಮ್ ನಾನು ಹಾಲನ್ನು ಕೊಡ್ತೇನೆ, ಸಂಜೆ ನಾನು ಅವಳಿಗೆ ಕಷಾಯವನ್ನು ಮಾಡಿಕೊಡ್ತೇನೆ. ಹಾಗೆ ನಾನು ಪ್ರತಿ ಸಲ ಹಾಲನ್ನು ಅವಳಿಗೆ ಕುಡಿಲಿಕ್ಕೆ ಕೊಡಬೇಕಿದ್ರೆ ಒಂದು ಚಿಟಿಕೆಯಷ್ಟು ಅರಿಶಿನವನ್ನು ಆ್ಯಡ್ ಮಾಡಿ ಕೊಡ್ತೇನೆ. ಯಾಕಂದರೆ ಅರಿಶಿನ ಹಾಲು ಕುಡಿಯೋದ್ರಿಂದ ಮಕ್ಕಳಿಗೆ ಆರೋಗ್ಯಕ್ಕೆ ಒಳ್ಳೆಯದಂತಲೇ ಹೇಳ್ಬೋದು. ಹಾಗೆಯೇ ಅದ್ವಿಗೆ ಸ್ವಲ್ಪ ಕೋಲ್ಡ್ ಥರ ಆಗಿತ್ತು. ಈ ಅರಿಶಿಣದ ಹಾಲು ಈ ಶೀತ, ಕೆಮ್ಮು, ನೆಗಡಿ ಸಂದರ್ಭದಲ್ಲಿ ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ಶೀತ ಆದಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಕೆಮ್ಮು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಆವಾಗ ನಾವು ದಿನಕ್ಕೆ ಒಂದು ತ್ರೀ ಟು ಫೋರ್ ಟೈಮ್ಸ್ ಇದನ್ನು ಕುಡಿಲಿಕ್ಕೆ ಕೊಟ್ಟರೆ ಅವರಿಗೆ ಕೆಮ್ಮು ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ತಿಂಡಿಯೆಲ್ಲ ಆದಮೇಲೆ ನಾನು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ನಾನು ಸ್ನಾನ ಮಾಡಿಬಿಟ್ಟು ದೇವ್ರ ಪೂಜೆಯನ್ನು ಮಾಡ್ತಾಯಿದ್ದೀನಿ ಇವಾಗ. ಪೂಜೆ ಆದ ತಕ್ಷಣ ನಾನು ಬಟ್ಟೆಯನ್ನೆಲ್ಲ ವಾಶ್ ಮಾಡಿಕೊಂಡೆ. ಬಟ್ಟೆಯನ್ನೆಲ್ಲ ವಾಶ್ ಮಾಡ್ಕೊಂಡ್ಬಿಟ್ಟು ಬಿಸಿಲು ಕೂಡ ಚೆನ್ನಾಗಿ ಬಂದಿತ್ತು. ಸೊ ಹಾಗೆ ಟೆರೆಸ್ ಮೇಲ್ಗಡೆ ಬಟ್ಟೆಯನ್ನು ಒಣಗಿ ಹಾಕ್ಲಿಕ್ಕಂತ ಬಂದಿದ್ದೆ.
ಇವಾಗ ಜಸ್ಟ್ ಸ್ನಾನ ಆಗಿ ದೇವ್ರ ಪೂಜೆ ಸಹ ಆಯಿತು. ಇವತ್ತು ನಾನು ಅಡುಗೆನ ಏನು ಮಾಡ್ಲಿಕ್ಕೆ ಹೋಗಿಲ್ಲ. ಸುನಿ ಹೇಳಿದರು ಇವತ್ತು ಊಟವನ್ನು ಹೊರಗಡೆಯಿಂದ ತರಿಸುವ ಅಂತ ಹೇಳಿಬಿಟ್ಟು, ಸೊ ಹಾಗೆ ಇವಾಗ ಆರ್ಡರ್ ಮಾಡಿದ್ದಾರೆ.
ಸುನಿ ಇವತ್ತು ನನಗೆ ಅಡುಗೆ ಮಾಡಬೇಡ, ಹೊರಗಡೆಯಿಂದ ಊಟವನ್ನು ತರಿಸಿದ್ರಾಯಿತು ಅಂತ ಹೇಳಿದರು. ಸೊ ಹಾಗೆ ಹೊರಗಡೆಯಿಂದಲೇ ಊಟವನ್ನು ಆರ್ಡ್ರ್ ಮಾಡಿದರು. ಚಿಕನ್ ಬಿರಿಯಾನಿ, ಆಮೇಲೆ ಚಿಕನ್ ಫ್ರೈಡ್ ರೈಸ್, ಹಾಗೆಯೇ ಕಬಾಬ್ ಮತ್ತು ಚಿಕನ್ ಮಸಾಲವನ್ನು ಆರ್ಡರ್ ಮಾಡಿದ್ವಿ. ಹಾಗೆ ನಾನು ಊಟ ಆದಮೇಲೆ ಕುಡಿಲಿಕ್ಕಂತ ಹೇಳಿಬಿಟ್ಟು ಮಜ್ಜಿಗೆಯನ್ನು ಸಹ ಮಾಡಿದ್ದೆ. ನಾನು ಮೊಸರನ್ನ ಮನೆಯಲ್ಲೇ ಮಾಡ್ತೇನೆ. ಸೊ ಹಾಗೆ ಮಧ್ಯಾಹ್ನ ಊಟ ಆದ ತಕ್ಷಣ ನಾನು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮಜ್ಜಿಗೆಯನ್ನು ಮಾಡಿ ಡೈಲಿ ಕುಡಿತೇವೆ. ಮಜ್ಜಿಗೆ ನಮ್ಮ ಬಾಡಿಗೆ ತುಂಬಾ ತಂಪು. ಸೊ ಹಾಗಾಗಿ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಬಿಟ್ಟು ಅದ್ವಿ ನಾನು ಮಧ್ಯಾಹ್ನ ಸಂಡೇ ಇರೋದ್ರಿಂದ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವಿ. ಅದಾದಮೇಲೆ ಸಂಜೆ ನಾನು ಮತ್ತೆ ಸುನಿಲಗೆ ಅಪ್ರೆಶ್ ಮಾಡಿಕೊಂಡೆ. ಹಾಗೆ ಅದ್ವಿಗೆ ಸ್ವಲ್ಪ ನೆಗಡಿ ಇರೋದ್ರಿಂದ ಅವಳಿಗೆ ಮತ್ತೆ ನಾನು ಅರಿಶಿನ ಹಾಲನ್ನು ಮಾಡಿಕೊಟ್ಟು ಅವಳಿಗೆ ಕುಡಿಲಿಕ್ಕಂತ ಕೊಟ್ಟಿದ್ದೆ.
ಹಾಗೆಯೇ ಇವತ್ತು ಸಂಡೇ ಅಂತ ಹೇಳಿಬಿಟ್ಟು ಹೊರಗಡೆ ಹೋಗುವ ಅಂತ ನಾವು ರೆಡಿ ಆಗಿದ್ವಿ. ಇದು ನನ್ನ ಔಟ್ಫಿಟ್ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೆ. ಹಾಗೆಯೇ ಅದ್ವಿ ಕೂಡ ರೆಡಿ ಮಾಡಿಸಿದ್ದೆ. ಅವಳು ಕೂಡ ಹೊರ ಹೊರಗಡೆ ಹೋಗೋದಂತಂದರೆ ಅವಳಿಗೆ ತುಂಬಾ ಖುಷಿ. ಸೊ ಹಾಗೆ ಅವಳು ಕೂಡ ಬೇಗ ಬೇಗ ರೆಡಿಯಾಗಿದ್ಲು.
ಇವಾಗ ಹೊರಗಡೆ ಹೋಗಿದ್ವಿ, ಇವಾಗ ಜಸ್ಟ್ ಅಷ್ಟೇ ಮನೆಗೆ ಬಂದ್ವಿ. ಗಾಂಧಿ ಬಜಾರಿಗೆ ಹೋಗಿದ್ವಿ, ಹಾಗೆ ಬರ್ತಾ ಫೋರ್ತ್ ಬ್ಲಾಕ್ ಹೋಗಿ ಬಂದ್ವಿ. ಯಾಕಂತಂದರೆ ನಾವು ಹೂವನ್ನು, ದೇವ್ರಿಗೆ ಹೂವನ್ನು ಫೋರ್ತ್ ಬ್ಲಾಕಿಂದ ತರೋದು. ಅಲ್ಲಿ ತುಂಬ ಹೂವು ಫ್ರೆಶ್ ಆಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸೊ ಹಾಗೆ ಅದ್ವಿ ಕೆಲವೊಂದು ಬಟ್ಟೆಗಳನ್ನ ಶಾಪಿಂಗ್ ಮಾಡಿದೆ. ಸೊ ಮಾಡಿಕೊಂಡು ಹಾಗೆ ಅಲ್ಲಿಂದ ಬರಬೇಕಿದ್ರೆ ಅಲ್ಲಿನೇ ದೋಸೆಯನ್ನು ತಿನ್ಕೊಂಡು ಬಂದ್ವಿ.
ನೋಡಿ, ದೇವರಿಗೆ ತಂದಿರೋ ಹೂವು ತುಂಬಾ ಫ್ರೆಶ್ ಆಗಿತ್ತು. ನಾವು ಇದನ್ನು ಫೋರ್ತ್ ಬ್ಲಾಕಿಂದ ತರ್ತೇವೆ. ಅಲ್ಲಿ ತುಂಬ ಚೆನ್ನಾಗಿ ಫ್ರೆಶ್ ಇರೋ ಹೂವು ಸಿಗುತ್ತೆ ನಮಗೆ. ಹಾಗೆ ನಾನು ನಿಮಗೆ ಇವತ್ತು ನೆಗಡಿ, ಕೆಮ್ಮು, ಕಫಕ್ಕೆ ಮನೆಮದ್ದನ್ನು ಹೇಳ್ತೀನಿ ಅಂತ ಹೇಳಿದ್ದೆ. ಅದ್ವಿಯು ಕೂಡ ನೆಗಡಿಯಾಗಿದೆ. ಸೊ ಹಾಗಾಗಿ ಇವತ್ತು ನಾನು ನಿಮಗೆ ಅದ್ವಿಗೆ ಯಾವ ರೀತಿ ಮನೆಮದ್ದನ್ನು ಮಾಡ್ತೇನೆ ಅನ್ನೋದನ್ನು ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಕೊಳ್ತೇನೆ. ನೀವೆಲ್ಲರಿಗೂ ಕೂಡ ಈ ದೊಡ್ಡಪತ್ರೆ ಎಲೆ ಎಲ್ರಿಗೂ ಗೊತ್ತಿರುತ್ತೆ. ನಾವು ನಮ್ಮ ಕಡೆ ಇದನ್ನು ಸಾವಿರ ಸಂಬಾರ ಎಲೆ ಅಂತ ಕರಿತೀವಿ. ಇದನ್ನು ಒಂದು ಅಥವಾ ಎರಡು ಎಲೆಯನ್ನು ತೆಗೆದುಕೊಳ್ಬೇಕು, ಜಾಸ್ತಿ ತೆಗೆದುಕೊಳ್ಬಾರ್ದು. ಯಾಕಂತಂದರೆ ಇದು ಕೂಡ ತುಂಬ ಗರಂ ಅಂತ ಹೇಳ್ತಾರೆ. ಸೊ ಹಾಗೆ ಒಂದರಿಂದ ಎರಡು ಎಲೆ ಸಾಕಾಗುತ್ತೆ. ಇದನ್ನು ತೆಗೆದುಕೊಂಡು ಕ್ಲೀನಾಗಿ ಅದನ್ನು ವಾಶ್ ಮಾಡ್ಕೊಳ್ಬೇಕು.
ನಂತರ ಆ ಎಲೆಯನ್ನು ಗ್ಯಾಸ್ ಮೇಲಿಟ್ಟು ಈ ಥರ ಎರಡೂ ಕಡೆ ಚೆನ್ನಾಗಿ ಸ್ವಲ್ಪ ಬಿಸಿಯನ್ನು ಮಾಡ್ಕೊಳ್ಬೇಕು.
ನಂತರ ಬೌಲಲ್ಲಿ ಆ ಎರಡು ಎಲೆಯ ರಸವನ್ನು ಚೆನ್ನಾಗಿ ತೆಗೆದುಕೊಳ್ಬೇಕು. ಎಲೆಯನ್ನು ಬಿಸಿ ಮಾಡೋದ್ರಿಂದ ರಸ ಕೂಡ ಚೆನ್ನಾಗಿ ಬಿಡತ್ತೆ. ನಂತರ ಈ ತೆಗೆದುಕೊಂಡಿರೋ ರಸಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಜೇನುತುಪ್ಪವನ್ನು, ಹನಿಯನ್ನು ಆ್ಯಡ್ ಮಾಡಬೇಕು. ನಂತರ ಇವೆರಡನ್ನು ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ರಾತ್ರಿ ಮಲಗುವಾಗ ಅದನ್ನು ಕುಡಿಲಿಕ್ಕೆ ಕೊಡಬೇಕು. ಇದನ್ನು ಕುಡಿದ ತಕ್ಷಣ ಮತ್ತೆ ಬೇರೆ ಏನನ್ನೂ ಅವರಿಗೆ ಕುಡಿಲಿಕ್ಕಾಗಿರ್ಬೋದು, ತಿನ್ನಲಿಕ್ಕೆ ಕೊಡಬಾರ್ದು. ಹಾಗೆಯೇ ಇನ್ನೊಂದು ಮನೆಮದ್ದು ಏನಪ್ಪ ಅಂತಂದರೆ, ಈ ರೀತಿ ನಾವು ಈರುಳ್ಳಿಯ ಎರಡು ಸ್ಲೈಸನ್ನು ತೆಗೆದುಕೊಳ್ಬೇಕು. ರಾತ್ರಿ ಮಲಗುವಾಗ ಅದನ್ನು ಕಾಲಿನ ಪಾದಕ್ಕೆ ಅದನ್ನು ಹಾಕಿಬಿಟ್ಟು ಅದರ ಮೇಲೆ ಸಾಕ್ಸನ್ನು, ಈ ರೀತಿ ಸಾಕ್ಸನ್ನು ಹಾಕಿ ಮಕ್ಕಳಿಗೆ ಮಲಗಿಸೋದ್ರಿಂದ ಶೀತ ಆದಂಥ ಸಂದರ್ಭದಲ್ಲಿ ನೈಟ್ ಟೈಮಲ್ಲಿ ಮಕ್ಕಳಿಗೆ ಕೆಮ್ಮು ಬರೋದು ಕೂಡ ಕಡಿಮೆ ಆಗುತ್ತೆ, ಹಾಗೆ ನೆಗಡಿ ಕೂಡ ಕಡಿಮೆ ಆಗ್ತಾ ಬರುತ್ತೆ.
ನಿಮ್ಮನೇಲೂ ಕೂಡ ಮಕ್ಕಳಿದ್ರೆ ಕೆಮ್ಮು, ಕಫ, ನೆಗಡಿ ಆದಂಥ ಸಂದರ್ಭದಲ್ಲಿ ಈ ರೀತಿ ಮಾಡಿ ನೋಡಿ, ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಹಾಗೆಯೇ ಕಡಿಮೆ ಆಗಿದ್ದರೆ ನನಗೆ ಕಮೆಂಟ್ ಮೂಲಕ ಏನಾಯಿತು ರಿಸಲ್ಟ್ ಅನ್ನೋದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ.
ಹಾಗೆಯೇ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಆಗೋ ಥರ ನೋಡ್ಕೋಬೇಕು.
ಹಾಗೆಯೇ ಇನ್ನೊಂದು ವಿಷಯ.
ಹಾಗೆ ಅವರಿಗೆ ಇದು ಹೊರಗಿನ ಆಹಾರವನ್ನು ಅಂದರೆ ಜಂಕ್ ಫುಡ್ಡನ್ನು ಆದಷ್ಟು ಅವಾಯ್ಡ್ ಮಾಡ್ತಾ ಬನ್ನಿ. ಮನೆಯ ಆಹಾರವನ್ನೇ ಅವರಿಗೆ ಜಾಸ್ತಿ ಕೊಡಿ. ಹಾಗೆಯೇ ಅವರ ಒಂದು ಊಟದಲ್ಲಿ ಜಾಸ್ತಿ ವೆಜಿಟೇಬಲ್ ತರಕಾರಿ ಇರೋ ಥರ ನೋಡ್ಕೋಬೇಕು. ಹಾಗೆಯೇ ಅವರಿಗೆ ಫ್ರೂಟ್ಸನ್ನು ಜಾಸ್ತಿ ಕೊಡಿ, ಡ್ರೈ ಫ್ರೂಟ್ಸನ್ನು ಜಾಸ್ತಿ ಕೊಡಿ. ಈ ರೀತಿ ಒಂದು ಹೆಲ್ದಿ ಫುಡ್ಡನ್ನು ಅವರಿಗೆ ಕೊಡೋದ್ರಿಂದ ಅವರ ಇಮ್ಯುನಿಟಿ ಪವರ್ ತುಂಬಾ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇಮ್ಯುನಿಟಿ
ಅವ್ರ ಮಕ್ಕಳಲ್ಲಿ ಸ್ಟ್ರಾಂಗ್ ಆಗಿದ್ದರೆ ಅವರಿಗೆ ಈ ಥರ ನೆಗಡಿ, ಕೆಮ್ಮು, ಜ್ವರ ಬರೋದು ತುಂಬಾ ರೇರ್ ಅಂತ ಹೇಳ್ಬೋದು. ಬಂದರೂ ಕೂಡ ಒಂದು ಟೂ ತ್ರೀ ಡೇಸಲ್ಲಿ ಅದು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ ಸ್ಟ್ರಾಂಗ್ ಆಗಿರೋ ಥರ ನೋಡ್ಕೋಬೇಕು.
ಸೊ ಹಾಗಾಗಿ.
ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ಸ್ ಮಾಡಿ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, be happy, be positive. Thank you.